Hi friends, welcome to Kundapra Henmakla Lifestyle.
ನೋಡಿ, ಇದು ಏನು ಹೂವಂತ ಗೊತ್ತಾಯ್ತಾ? ನಮ್ಮನೇಲಿ ಅಮ್ಮ ಬೆಂಡೆ ಗಿಡ ಮೇಲೆ, ಸ್ಲ್ಯಾಬ್ ಮೇಲೆ ಬೆಂಡೆ ಗಿಡ ಬೆಳೆದಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಬೆಂಡೆಕಾಯಿ ಆಗಿದೆ ಅಂತ ಹೇಳಿ. ಇದು ಊರು ಬೆಂಡೆ. ಸೊ ಮಾರ್ಕೆಟಲ್ಲಿ ನೀವು ತೊಗೊಂಡೋದಾದ್ರೂ ತುಂಬ ಕಾಸ್ಟ್ಲಿ ಇದೆ ಈ ಬೆಂಡೆಗೆ. ತುಂಬ ರುಚಿಯಾಗಿರುತ್ತೆ ಇದು ಊರು ಬೆಂಡೆ. ನೋಡಿ, ನಾವು ಚೀಲದಲ್ಲಿ ಹಾಕಿ ಸ್ಲ್ಯಾಬ್ ಮೇಲೆ ಬೆಳೆಸಿದ್ದೇವೆ. ನೋಡಿ, ಇದ್ರ ಹೂವಂತೂ ಎಷ್ಟು ಚೆನ್ನಾಗಿದೆ ನೋಡಿ. ಯಾವ ಹೂವಿಗೂ ಕಮ್ಮಿ ಇಲ್ಲ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ. ಆ ಕಲರು, ಅದ್ರ ಒಳಗಿರುವ ಕಲರು ತುಂಬ ಬ್ಯೂಟಿಫುಲ್ ಆಗಿದೆ ನೋಡಿ. ಬೆಂಡೆಕಾಯಿ ಕೂಡ ಎಷ್ಟಾಗಿದೆ ಅಂತೇಳಿ. ಇದರಲ್ಲಿ ಒಂದೆರಡು ಗಿಡ ಇದೆ. ಸೊ ಅಮ್ಮ ಏನು ಬೇರೆ ಸಾರ ಏನು ಹಾಕೋದಿಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ ಗಿಡದ ಬುಡ ಎಷ್ಟು ದಪ್ಪ ಇದೆ ಅಂತ ನೋಡಿ. ಸೊ ಏನು ಬೇರೆ ಗೊಬ್ಬರ ಏನು ಹಾಕಲ್ಲ ಅಮ್ಮ. ಸೊ ಮನೆಯಲ್ಲೇ ಮಾಡಿರುವ ಏನೋ ನಾವು ಹಸಿ ಕಸನೆಲ್ಲ ಒಟ್ಟು ಮಾಡಿ ಅಮ್ಮ ಗೊಬ್ಬರ ಮಾಡ್ತಾಳೆ. ಚಾ ಪುಡಿ, ಹಸಿ ಕಸ ಎಲ್ಲ ಸೇರಿಸಿ, ಈರುಳ್ಳಿ ಸಿಪ್ಪೆ ಎಲ್ಲ. ಸೊ ಅದನ್ನೇ ಹಾಕಿದ್ದು ಬಿಟ್ಟರೆ ಮತ್ತು ಬೇರೆ ಏನು ಗೊಬ್ಬರ ಹಾಕಿಲ್ಲ ನಾವು. ಗಿಡದ ಬುಡ ನೋಡ್ಬೋದು ನೀವು ಎಷ್ಟು ದಪ್ಪ ಆಗಿದೆ ಅಂತ ಹೇಳಿ. ಚೆನ್ನಾಗಿ ಬಂದಿದೆ ಗಿಡ ನೋಡಿ. ಇಲ್ಲೊಂದು ಎರಡು ಗಿಡ ಇದೆ. ಸೊ ಹಾಗೆಯೇ ಇಲ್ಲಿ ಒಂದು 4 ಗಿಡ ಇದೆ ನೋಡಿ. ಸೊ ಇದರಲ್ಲೂ ಸಹ ಬೆಂಡೆಕಾಯಿ ಆಗಿದೆ, ನೋಡ್ಬೋದು ನೀವು ನೋಡಿ. ತುಂಬ ರುಚಿಯಾಗಿರುತ್ತೆ ಇದು ಊರು ಬೆಂಡೆ. ಸೊ ನಾವು ಮಾರ್ಕೆಟಿಂದೆಲ್ಲ ತಂದು ತಿನ್ನೋದಕ್ಕಿಂತ ಮನೆಯಲ್ಲೇ ಬೆಳೆದ್ರೆ ಖುಷಿಯೇ ಬೇರೆ ಅದು ತಿನ್ನೋದು. ಈಚೆಗೆ ಮತ್ತಿದೆ ನೋಡಿ, ಈಚೆ ನೋಡಿ. ಬರೀ ಬೆಂಡೆಕಾಯಿ ಮಾತ್ರ ಅಲ್ಲ, ಹೀರೆಕಾಯಿ ಸಹ ಬೆಳೆದಿದ್ದಾರಮ್ಮ. ಹೀರೆಕಾಯಿನ ತೋರಿಸ್ತೇನೆ. ಅದು ಬೆಂಡೆಕಾಯಿನ ನೋಡಿ ನೋಡಿ, ಇದೇ ಹೀರೆಕಾಯಿ. ಇಲ್ಲಿ ನೋಡಿ ಮಶ್ರೂಮ್ ಟೈಪ್ ಏನೋ ಆಗಿದೆ ಇಲ್ಲಿ. ಬಟ್ ಮಶ್ರೂಮ್ ಅಲ್ಲ ಇದು, ಒಣ ಮರದಲ್ಲೆಲ್ಲ ಆಗುತ್ತಲ್ಲ ಅದು. ನೋಡಿ, ಇಲ್ಲೊಂದು ಹೀರೆಕಾಯಿ ನೇತಾಡ್ತಾ ಉಂಟು, ಕಾಣಿಸ್ತಿದ್ಯಾ? ಇದು ಊರು ಹೀರೆನಮ್ಮ? ಹಾಂ, ಇದು ಊರು ಹೀರೆ. ತುಂಬ ದೊಡ್ಡದಾಗಲ್ಲ ಇದು ಹೆಚ್ಚು ನೋಡಿ. ಬಟ್ ಎಲ್ಲ ತುಂಬ ಮಿಡಿ ಬಿಟ್ಟಿತ್ತು, ಎಲ್ಲ ಈ ರೀತಿಯಾಗಿ ಒಣಗಿ ನೋಡಿ ಹಾಳಾಗೋಗುತ್ತೆ. ಮಳೆ ಬಂದರೆ ಮೋಸ್ಟ್ಲಿ ಅದು ಈ ರೀತಿಯಾಗಿ ಹೂವೆಲ್ಲ ಕೊಳೆದು ಹೋಗುತ್ತೆ ನೋಡಿ. ಚೆನ್ನಾಗಾಗಿದೆ. ಒಂದೆರಡು ಸಲ ಸಾಂಬಾರು ಮಾಡಿದ್ವಿ, ಬೋಂಡ ಎಲ್ಲ ಮಾಡಿದ್ವಿ ಹೀರೆಕಾಯಿದು. ನೋಡಿ, ಇಲ್ಲಿ ಸಹ ಬೆಂಡೆ ಗಿಡ ಇದೆ ನೋಡಿ. ಇದರಲ್ಲಿ ಸಣ್ಣ ಸಣ್ಣ ಮಿಡಿ ಬಿಟ್ಟಿದೆ ಅಷ್ಟೇ, ದೊಡ್ಡದಾಗಿಲ್ಲ ನೋಡಿ. ಹೀರೆಕಾಯಿ ಎಷ್ಟು ಚೆನ್ನಾಗಿದೆ ನೋಡಿ, ಎಷ್ಟು ಉದ್ದ ಆಗಿದೆ. ಇದು ಘಾಟಿದೆ, ಇದು ಊರು ಹೀರೆಕಾಯಿ ಅಲ್ಲ ಅನಿಸುತ್ತೆ ನೋಡಿ. ಈಚೆ ಒಂದೇ ತಡ್ತಿದೆ ನೋಡಿ, ಎಷ್ಟು ಉದ್ದ ಇದೆ ಹೀರೆಕಾಯಿ.
ನೋಡಿದ್ರೆ ಇನ್ನೂ ಉದ್ದ ಆಗುತ್ತೆ ಏನೋ ಗೊತ್ತಿಲ್ಲ, ಸ್ವಲ್ಪ ಮೇಲಿಟ್ಟರೆ ಆಗ್ತಿತ್ತೇನು ನೋಡಿ. ಈಚೆ ಹೀಗೇನೆ ಹಂಸಿ ಬಿಟ್ಟಿದ್ದೇವೆ ನಾವು. ಇಲ್ಲಿ ಕೆಳಗಿದೆಲ್ಲ ಆಗಿದ್ದು ನೋಡಿ, ಇದೆಲ್ಲ ಹಾಳಾಗಿ ಹೋಗಿದ್ದು ನೋಡಿ. ಮಳೆ ಜಾಸ್ತಿ ಆದರೆ ಕೊಳ್ತೋಗುತ್ತೆ ಇದೆಲ್ಲ ಮಿಡಿ ನೋಡಿ. ಬಟ್ ಇದೆಲ್ಲ ಉಳಿಯಲ್ಲ, ತುಂಬ ಮಿಡಿ ಬಿಡುತ್ತೆ, ಬಟ್ ಎಲ್ಲ ಮಿಡಿನೂ ಉಳಿಯಲ್ಲ ನೋಡಿ. ಎಷ್ಟು ಚೆನ್ನಾಗಿದೆ ಅಲ್ಲ ಹೀರೆಕಾಯಿ, ಎಷ್ಟು ಖುಷಿ ಆಗತ್ತೆ ನೋಡಿ ನೋಡಲಿಕ್ಕೆ. ಹಾಗೆಯೇ ನಾವು ಕೃಷಿ ಮೇಳಕ್ಕೆ, ಬ್ರಹ್ಮಾವರ ಕೃಷಿ ಮೇಳಕ್ಕೆ ಹೋಗಿದ್ವಿ. ಆ ಟೈಮಲ್ಲಿ ಕೃಷಿ ಮೇಳ ಅಲ್ಲೇನು, ಆ ಮಾವು ಮತ್ತು ಹಲಸು ಮೇಳ. ಆಗ ತುಂಬ ಬೀಜ ಎಲ್ಲ ಮಾರಲಿಕ್ಕೆಲ್ಲ ಬಂದಿದ್ದರು. ಸೊ ಆಗ ಹೂವಿನ ಬೀಜ ಎಲ್ಲ ತೊಗೊಂಡು ಬಂದಿದ್ವಿ, ಬಟ್ ಏನೂ ಬದುಕಿಲ್ಲ ಹೂವಿನ ಬೀಜ ಎಲ್ಲ. ಗಿಡ ಮಾಡ್ಲಿಕ್ಕೆ ಹಾಕಿದ್ವಿ, ಗಿಡ ಆಗಿರಲಿಲ್ಲ. ಬಟ್ ಇದು ಕ್ಯಾಪ್ಸಿಕಮ್, ದೊಣ್ಣೆ ಮೆಣಸು ಏನು ಹೇಳ್ತೇವೆ ಅದು ಅಂತ ಹೇಳಿ ಬೀಜ ಅಂತ ಅದೇ ಹೇಳಿ ತೊಗೊಂಡು ಬಂದಿದ್ದೆ. ಗಿಡನೂ ಚೆನ್ನಾಗಿ ಆಗಿದೆ ಬೀಜ ಹಾಕಿ. ಬಟ್ ಇದು ನಿಜವಾಗಿ ಕ್ಯಾಪ್ಸಿಕಮ್ಮ ಅಥವಾ ಹಸಿಮೆಣಸಿನ ಗಿಡನ ಅಂತ ಗೊತ್ತಿಲ್ಲ. ಅಮ್ಮ ಹೇಳ್ತಾರೆ ನೋಡಿದರೆ ಇದು ಹಸಿಮೆಣಸು ಅಲ್ಲ ಅಂತ ಅನ್ನಿಸ್ತದೆ ಅಂತ. ನೋಡ್ಬೇಕಿನ್ನು. ಇದೀಗೆಲ್ಲ ಮೊಗ್ಗೆಲ್ಲ ಆಗಿದೆ ನೋಡಿ, ಇದರಲ್ಲಿ ಕಾಣಿಸ್ತಾ ಇದೆಯಾ? ಮೊಗ್ಗೆಲ್ಲ ಆಗಿದೆ. ಬಟ್ ಅದೇ ಏನು ನಿಜವಾಗಿ ಕ್ಯಾಪ್ಸಿಕಮ್ಮ ಏನು ಅಂತ ಗೊತ್ತಿಲ್ಲ, ನೋಡಬೇಕಿನ್ನು ಅಷ್ಟೇ. ಚೆನ್ನಾಗಿದೆ ಅಲ್ಲ ನಮ್ಮನೆ ಕೈತೋಟ, ತರಕಾರಿ ತೋಟ ನೋಡಿ ಎಷ್ಟು ಚೆನ್ನಾಗಿದೆ. ಅದಕ್ಕೆ ಹುಳ ಬಂದಿದೆ, ಅದಕ್ಕೇನೋ ಅಮ್ಮ ಈಗೇನೋ ಮದ್ದು ಹಾಕಿದ್ದಾಳೆ, ಬೇವಿನ ಎಲೆ ಎಲ್ಲ ಅರೆದು ಅದರ ರಸನೆಲ್ಲ ಈಗ ಸ್ವಲ್ಪ ಹಾಕಿ ಹೋಗಿದ್ದಾಳೆ. ಹುಳ ಬಂದಿದೆ ಅಂತೆ, ಏನೋ ಹಸಿರು ಹಸಿರು ಹುಳ ಇದಕ್ಕೆ ಬಂದಿದೆ ಅಂತೆ ಗಿಡಕ್ಕೆಲ್ಲ. ಸೊ ಈಗ ಒಂದು ಸಲ ಹುಳ ಎಲ್ಲ ಬರ್ಲಿಕ್ಕೆ ಸ್ಟಾರ್ಟ್ ಆದರೆ ಇತ್ತಲ್ಲ, ಮತ್ತೆ ಇಡೀ ಗಿಡನೇ ಹಾಳು ಮಾಡಿಬಿಡುತ್ತೆ ಹುಳ. ಸೊ ಹಾಗಾಗಿ ನೋಡಿ ಹೂವೆಲ್ಲ ಏನು ಹೆಚ್ಚಾಗಲ್ಲ, ಹೂವಿನ ಗಿಡನಿದೆ ನೋಡಿ. ಇದೆಲ್ಲ ಇದಿನ್ನ ಇದಾಗಲ್ಲ, ಇದು ಹಾಳಾಗಿ ಹೋಗಿದೆ, ಇನ್ನಾಗೋದಿಲ್ಲ ಇದು. ಹೂವಿನ ಗಿಡದಲ್ಲಿ ಏನು ಜಾಸ್ತಿ ಹೂವು ಆಗಲ್ಲ ಈಗ. ನೋಡಿ ಎಷ್ಟು ಚೆನ್ನಾಗಿದೆಯಲ್ಲ ತರಕಾರಿ. ಬೆಂಡೆ ಗಿಡ ನೋಡಲಿಕ್ಕೆ ಖುಷಿಯಾಗುತ್ತೆ. ಹಾಗೆಯೇ ಅಲೋವೆರಾ ನೋಡಿ, ಅಲೋವೆರಾ ಎಷ್ಟು ಚೆನ್ನಾಗಾಗಿದೆ ಅಂತೇಳಿ ನೋಡಿ, ಇಷ್ಟು ದೊಡ್ಡ ದೊಡ್ಡದಾಗಿದೆ ಅಲೋವೆರಾ. ಇದು ಹಾಗೆ ಒಂದು ಸಣ್ಣದು ನಟ್ಟಿದ್ರೆ ಸಾಕಾಗುತ್ತೆ, ತುಂಬ ದೊಡ್ಡದಾಗ್ಬಿಡುತ್ತೆ. ನಾವೇನೋ ಸಣ್ಣ ಸಣ್ಣ ಪಾಟ್ ನೋಡಿ, ಅದು ಆ ಪಾಟ್ ಒಳಗೆ ಒಂದು ಸಣ್ಣದನ್ನು ಅಲೋವೆರಾ ನಟ್ಟಿದ್ವಿ ಅಷ್ಟೇ. ಅದೀಗ ಅಲೋವೆರಾ ಮತ್ತು ಗುಲಾಬಿ ಎಲ್ಲ ಮಿಕ್ಸ್ ಆಗಿದೆ ಗಿಡ. ನಾವು ಕೆಳಗಡೆ ಹೆಚ್ಚು ಜಾಗ ಇಲ್ಲ ಅಂತ ಹೇಳಿ ಸ್ಲ್ಯಾಬ್ ಮೇಲೆ ಎಲ್ಲ ನಡ್ತೇವೆ. ಸ್ವಲ್ಪ ಹುಲ್ಲೆಲ್ಲ ಬೆಳ್ಕೊಂಡಿದೆ ನೋಡಿ.
ಇವತ್ತು ಸ್ವಲ್ಪ ಮಳೆ ಬಂದಿದ್ದಕ್ಕೆ ನೆಲ ಎಲ್ಲ ಸ್ವಲ್ಪ ಒದ್ದೆ ಇದೆ. ಚೆನ್ನಾಗಿದೆಯಲ್ಲ ನಮ್ಮನೆ ತರಕಾರಿ ತೋಟ? ನಿಮ್ಗೆ ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ, ಹಾಗೆಯೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you friends.